ಈಗಾಗಲೇ ನಿಮಗೆ ಗೊತ್ತಿದೆ. ಈಗ ಅನೇಕ ನಮ್ಮ ಭಾಗದ ಹಿರಿಯರು ಪ್ರತಿಭಟನೆ ಉಪವಾಸ ಮಾಡಿ ಅವರು ಲಿಂಗೈಕ್ಯರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು, ಅವರ ಕನಸು ನನಸಾಗಬೇಕಂದ್ರೆ ಬರುವ ಅಕ್ಟೋಬರ್ ಎರಡನೇ ತಾರೀಕು ದಿವಸ ನಮ್ಮ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಆಗಬೇಕು. ಅದರ ಸಲುವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂತಹ ಜಾರಕಿಹೊಳಿ ಅವರು ಮತ್ತು ಮುಖ್ಯಮಂತ್ರಿ ಅವರು ಅದಕ್ಕೆ ಹೆಚ್ಚು ಕಾಳಜಿ ವಹಿಸಿ ಜಿಲ್ಲೆ ಘೋಷಣೆ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಈ ಮೂಲಕ ನಿಮ್ಮ ಮೂಲಕ ಮಾಡ್ತಾ ಇದ್ದೇವೆ.
ಬೇಕು, ಬೇಕೇ ಬೇಕು, ಆಗಲೇಬೇಕು, ಆಗಲೇಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಜಿಲ್ಲೆ ಅವರ ಕನಸು ನಮ್ಮ ಎಲ್ಲರ ಕನಸು ನನಸಾಗಬೇಕು ಅಂತಂದ್ರೆ ಈ ಬರುವ ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ದಿವಸ ನಮ್ಮ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನ ನಾವು ಈ ಮುಂದೆ ಮಾಡ್ತಾ ಇದ್ದೇವೆ. ಬಹಳಷ್ಟು ಉಪವಾಸ ಸತ್ಯಾಗ್ರಹಗಳು, ಪ್ರತಿಭಟನೆ, ಪಾದಯಾತ್ರೆ ಇವೆಲ್ಲವನ್ನು ನಮ್ಮ ಚಿಕ್ಕೋಡಿ ಭಾಗದ ಎಲ್ಲ ರೈತ ಸಂಘಟನೆಯವರು ಮತ್ತು ಪದಾಧಿಕಾರಿಗಳು ಎಲ್ಲ ಹಳ್ಳಿ ಜನ ಸೇರ್ಕೊಂಡು ಬಹಳಷ್ಟು ನಾವು ಮಾಡಿದೆವು. ಇವೆಲ್ಲ ಸರ್ಕಾರದ ಮಟ್ಟದಲ್ಲಿ ಹೋಗಿ ಮುಟ್ಟಿದಾವ. ಸ್ವತಃ ನಾವೇ ಆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಮೊದಲ ಮುಖ್ಯಮಂತ್ರಿ ಇದ್ದಾಗ ಚಿಕ್ಕೋಡಿ ಎಲ್ಲ ಪದಾಧಿಕಾರಿಗಳು ಹೋರಾಟ ಸಮಿತಿ ಎಲ್ಲ ಪದಾಧಿಕಾರಿ ಹೋದಾಗ ನಿಮ್ಮ ಭಾಗದ ಶಾಸಕರು ಎಲ್ಲರೂ ಒಕ್ಕೋಟಿನಿಂದ ಒಪ್ಕೊಂಡ್ರೆ ಇವತ್ತು ನಾವು ಜಿಲ್ಲಾ ಘೋಷಣೆ ಮಾಡ್ತಾ ಅನ್ನುವಂಥದ್ದು ಸಿದ್ದರಾಮಯ್ಯ ಅವಾಗ ಹೇಳಿದ್ದಾರೆ, ಮೊದಲ ಮುಖ್ಯಮಂತ್ರಿ ಆಗಿದ್ದಾಗ. ಆದ್ರೆ ಮತ್ತೆ ಇವತ್ತು ನಾವು ಐದಾರು ವರ್ಷ ನಾಲ್ಕೈದು ವರ್ಷ ಮತ್ತೆ ಬಂತು, ಆದ್ರೂ ಜಿಲ್ಲಾ ಆಗಿಲ್ಲ. ಗೋಕಾಕದವರು ಕೂಡ ಜಿಲ್ಲಾ ಹೋರಾಟ ಸಮಿತಿಯವರು ಅವರು ಕೂಡ ಮೇಲಿನ ಮೇಲೆ ಪ್ರತಿಭಟನೆ, ಸತ್ಯಾಗ್ರಹ, ಮನವಿ ಕೊಡ್ತಕ್ಕಂಥದ್ದು ನಾವು ಪೇಪರ್ ನೋಡ್ತಾ ಇದ್ದೀವಿ. ಅಲ್ಲಿನೂ ಕೂಡ ಸಂಪಾದನಾ ಮಠ ಸ್ವಾಮಿಗಳು ಅಲ್ಲೂ ಸಂಪಾದನಾ ಮಠ ಇದೆ ಗೋಕಾಕದಲ್ಲಿ, ಅವರು ಆ ಪ್ರತಿಭಟನೆ ಹೋರಾಟ ತೋರಿಸಿದ್ದಾರೆ. ಇದು ನಮ್ಮ ಸಂಪಾದನಾ ಮಠನ, ಇದು ನಾವಿಲ್ಲಿ ಇಟ್ಕೊಂಡಿದ್ದೀವಿ. ನಮ್ಮ ಉದ್ದೇಶ ಅದು ಆಗಲಿ ಅನ್ನೋರು ನಾವು ಗೋಕಾಕನೂ ಜಿಲ್ಲಾ ಆಗಲಿ, ನಮ್ಮದು ಜಿಲ್ಲಾ ಆಗಲಿ. ಮತ್ತು ಗೋಕಾಕದವರೇನೆ ಜಿಲ್ಲಾ ಇವತ್ತು ಉಸ್ತುವಾರಿ ಸಚಿವರಿದ್ದಾರೆ ಜಾರಕಿಹೊಳಿ ಅವರು, ಅವರು ಕೂಡ ಮನಸ್ಸು ಮಾಡಬೇಕು. ಅದಕ್ಕಾಗಿ ಈ ಹಿಂದಿನ ಹೋರಾಟಗಳು, ಪ್ರತಿಭಟನೆಗಳು ಮಾತ್ರ ಅದನ್ನ ಮಾಡೋದು ಬೇಡ. ಈಗ ಏನು ಇಲ್ಲಿ ತನಕ ಅವರೆಲ್ಲರೂ ನೋಡಿದ ಸಮಸ್ಯೆಗಳೆಲ್ಲ ಗೊತ್ತಿದೆ. ಅಥಣಿ ತಾಲೂಕ, ಕಾಗವಾಡ ತಾಲೂಕ, ರಾಯಬಾಗ್ ತಾಲೂಕ, ಕುರ್ಚಿ ತಾಲೂಕು ಇರ್ತಕ್ಕಂಥ ಅನೇಕ ಸಮಸ್ಯೆಗಳು ಬಗೆಹರಬೇಕಂದ್ರೆ ಚಿಕ್ಕೋಡಿ ಜಿಲ್ಲೆ ಆಗ್ಬೇಕು. ಈಗಾಗಲೇ ನಮ್ಮ ಚಿಕ್ಕೋಡಿಯಲ್ಲಿ ಎಲ್ಲ ಆಫೀಸ್ಗಳು ಬಂದಾವ, ಈಗಾಗಲೇ ಎಲ್ಲ ಆಫೀಸ್ಗಳು ಆಗಿದಾವೆ. ಡಿ ಸಿ ಒಂದು, ಎಸ್ ಪಿ ಆಫೀಸ್ ಒಂದು ಆದ್ರೆ ಮುಗಿದು ಜಿಲ್ಲಾ ನ್ಯಾಯಾಲಯ ಆಗಿದೆ. ಆಮೇಲೆ ಮತ್ತೆ K S R T C D ಶಿಕ್ಷಣ ಮತ್ತು C D P O, D D P I ಎಲ್ಲ ಆಫೀಸುಗಳು ನಮ್ಮ ಚಿಕ್ಕೋಡಿಯಲ್ಲಿ ಈಗಾಗಲೇ ಕೆಲಸ ನಿರ್ವಹಿಸಲಿಕ್ಕಿದ್ದಾವೆ. ಒಂದು ಎಸ್ ಪಿ ಆಫೀಸ್ ಒಂದು, ಡಿ ಸಿ ಆಫೀಸ್, ಎರಡು ಆಫೀಸ್ ಅವರು ಬಂದ್ರೆ ಮುಗಿದ ಜಿಲ್ಲಾ ಜಿಲ್ಲಾ.
ಜಿಲ್ಲಾ ಕೆಲಸಗಳು. ಆದ್ರೆ ಸರ್ಕಾರ ಘೋಷಣೆ ಮಾಡಬೇಕು. ದೇಶದ ಜಿಲ್ಲೆ ಅಂತಕ್ಕಂಥದ್ದು ಬಹಳ ವರ್ಷ ಆಗ್ತದೆ ಘೋಷಣೆ ಮಾಡಿ, ಆದರೆ ಕಂದಾಯ ಜಿಲ್ಲಾ ಆಗಬೇಕು ಅಂತಕ್ಕಂಥ ಇಚ್ಛೆ ನಮ್ಮೆಲ್ಲದೆ ಮತ್ತು ಜನರ ಪರವಾಗಿದೆ. ಇದು ಏನು ಜನರ ನಮ್ಮ ಭಾಗದ ಜನರಿಗೆ ಬೆಳಗಾವಿ ಹೋಗಿ ಬರ್ಲಿಕ್ಕೆ ಬಹಳ ತೊಂದರೆ ಆಗಿದ್ದರಿಂದ ಘೋಷಣೆ ಆಗಬೇಕು. ಅಕ್ಟೋಬರ್ ಎರಡು ಒಂದು ಲೈನ್ ಕೊಡೋಣ ಅವ್ರಿಗೆ. ಅಕ್ಟೋಬರ್ ಎರಡು ದಿವಸ ಗಾಂಧಿ ಜಯಂತಿ ದಿವಸ ಗಾಂಧಿ ಅವರು ಅವರು ಅಹಿಂಸಾತ್ಮಕ ಹೋರಾಟ ಮಾಡಿ ನಮ್ಮ ದೇಶಕ್ಕೆ ಸ್ವತಂತ್ರ ಕೊಟ್ಟಾರ. ಹಿಂಸೆ ಮಾಡಿಲ್ಲ ಅವರು. ನಾವು ಈ ಮೂವತ್ತು ವರ್ಷ ಏನು ಹಿಂಸೆ ಮಾಡಿಲ್ಲ, ಯಾರಿಗೂ ತೊಂದರೆ ಆಗಲಾರ್ದಂಗ ಉಪವಾಸ, ಯಾರು ಪ್ರತಿಭಟನೆ, ಯಾರು ಸಹ ವ್ಯಾಪಾರಸ್ಥರಿಗೆ, ಸಾರ್ವಜನಿಕರಿಗೆ, ನೌಕರ ತೊಂದರೆ ಆಗಲಾರ್ದಂಗ ನಾವು ಜಿಲ್ಲಾ ಹೋರಾಟ ಸಮಿತಿಯವರು ಇಲ್ಲಿ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಗಾಂಧಿ ಅವರು ಏನು ಅಹಿಂಸಾತ್ಮಕವಾಗಿ ಹೋರಾಟ ಮಾಡಿ ದೇಶಕ್ಕೆ ಸ್ವತಂತ್ರ ಮಾಡಿಕೊಟ್ರು, ನಾವು ಕೂಡ ಅಹಿಂಸಾತ್ಮಕವಾಗಿಯೇ ಶಾಂತ ರೀತಿಯಿಂದ ಹೋರಾಟ ಪ್ರತಿಭಟನೆ ಮಾಡಿ ನಮ್ಮ ಚಿಕ್ಕೋಡಿ ಜಿಲ್ಲೆ ಜಿಲ್ಲೆಯನ್ನಾಗಿ ಮಾಡ್ಕೊಳ್ಳೋಣ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ತಾವೆಲ್ಲ ಬಹಳಷ್ಟು ಹಳ್ಳಿಯಿಂದ ಆಗಮಿಸಿದಿರಿ. ಇಲ್ಲಿ ನಡೀತಕ್ಕಂಥ ಇನ್ನ ಬರ್ತಕ್ಕಂತಹ ಜನ್ಮ ನಿರ್ಮಾಣಗಳಲ್ಲಿ ಮತ್ತೊಮ್ಮೆ ನಾವು ಈ ಮುಖ್ಯಮಂತ್ರಿಗಳಾಗಲಿ ಜಿಲ್ಲಾ ನಮ್ಮ ನಮ್ಮ ಉಸ್ತುವಾರಿ ಸಚಿವರ ಕಡೆ ಮತ್ತೆ ನಾವು ಹೋಗಿ ಮತ್ತೊಂದು ಮನವಿ ಕೊಡೋರ್ತೀವಿ. ಅದು ಕೊಟ್ಟು ಮುಖ್ಯಮಂತ್ರಿಗಳು ಕೊಡ್ತೀವಿ. ಆಮೇಲೆ ಮತ್ತೆ ಇಲ್ಲಿ ಅಕ್ಟೋಬರ್ ಎರಡರ ತನಕ ನಾವು ಸ್ವಲ್ಪ ಅವ್ರಿಗೆ ಸಮಯ ಕೊಡೋಣ. ಅಟ್ರಾಗ ಘೋಷಣೆ ಆತಂದ್ರೆ ನಾವು ಇಲ್ಲಿ ನಮ್ಮ ಇಂದಿನ ಹಿರಿಯಾಗಿರ್ತಕ್ಕಂಥ ಪೂಜ್ಯ ಲಿಂಗೈಕ್ಯ ಚಂಚ ಅನ್ನಪೂರ್ಣ ಮಹಾಸ್ವಾಮಿಗಳು ಮತ್ತು ನಮ್ಮ ಮದಲಟ್ಟಿಯ ಬಿ ಆರ್ ಸಂಗಪ್ಪ ಅವರ ಕನಸು ನನಸು ಮಾಡೋಣ ಅನ್ನತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ನೀವೆಲ್ಲರೂ ಬಹಳಷ್ಟು ಅಭಿಮಾನದಿಂದ, ಪ್ರೀತಿಯಿಂದ ಬಹಳಷ್ಟು ಹೋರಾಟದಲ್ಲಿ ಪಾಲ್ಗೊಂಡಿದ್ದೀರಿ. ನಿಮ್ಮ ಕನಸು ಕೂಡ ನನಸು ಆಗಬೇಕು ಅಂತಕ್ಕಂಥ ಇಚ್ಛೆಯಿಂದ ಇವತ್ತು ಸೇರಿದ್ದೇವೆ. ಇನ್ನು ಮುಂದಿನ ಮತ್ತೊಮ್ಮೆ ನಾವೆಲ್ಲ ಪದಾಧಿಕಾರಿಗಳು ಮೀಟಿಂಗ್ ಮಾಡಿ ನಾವು ಮುಂದಿನ ಈ ಚಳಿಗಾಲ ಅಧಿವೇಶನದಲ್ಲಿ ಆಗಲಿಲ್ಲ ಅಂದ್ರೆ, ಅಕ್ಟೋಬರ್ ಎರಡಕ್ಕೆ ನಾವು ಆಗ್ಲಿಲ್ಲಪ್ಪ ಅಂದ್ರೆ ಚಳಿಗಾಲ ಅಧಿವೇಶನದಲ್ಲಿ ಮತ್ತೆ ಏನ್ ಮಾಡೋಣ ಅನ್ನೋದನ್ನು ಚರ್ಚೆ ಮಾಡಿ ನಾವು ಮುಂದಿನ ಮುಂದಿನ ಮಾಡ್ತೀವಿ ಅಂತ ಹೇಳ್ತಾ ಎರಡು ಮಾತಿಗೆ.
ನೇತೃತ್ವ ಮತ್ತು ಕೇಂದ್ರ ವಿಭಜನೆ ಆಗಿರುವಂಥ ಪೂಜ್ಯ ಅವರ ಪಾದಕ್ಕೆ ವಂದಿಸುತ್ತಾ, ಆಮೇಲೆ ಇಲ್ಲೆಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತಿಸುತ್ತಾ, ವೇದಿಕೆ ಮೇಲೆ ಆಸೀನರಿದ್ದಂಥ ಎಲ್ಲ ಗಣ್ಯಮಾನ್ಯರಿಗೆ ಸ್ವಾಗತಿಸುತ್ತಾ, ಇವತ್ತಿನ ಸುದ್ದಿಗೋಷ್ಠಿ ಇಷ್ಟೇ. ಈಗ ಸದನ ನಡೆಯೋದ್ರಿಂದ ಈಗ ಕಳೆದ ಎಂಟು ದಿವಸದಿಂದ ಸದನ ನಡೀತಾ ಇರ್ತೈತ್ರಿ. ಆದ್ರೆ ಈ ಭಾಗದವರ ಉತ್ತರ ಕರ್ನಾಟಕ ಬಗ್ಗೆ ಆಗಲಿ, ಚಿಕ್ಕೋಡಿ ವಿಭಜನೆ ಬಗ್ಗೆ ಆಗಲಿ, ಚಿಕ್ಕೋಡಿ ಜಿಲ್ಲೆ ಬಗ್ಗೆ ಆಗಲಿ ನಮ್ಮ ಶಾಸಕರು ಒಬ್ರು ಕೂಡ ಮಾತಾಡಕತ್ತಿಲ್ಲ. ನಾವು ಒಂದಷ್ಟು ಈ ಭಾಗದ ಶಾಸಕರಿಗೆ ನಾವು ಫೋನ್ ಮುಖಾಂತರ ಅವರಿಗೆ ಮನೆಗೆ ಹೋಗಿ ಭೇಟಿ ಕೊಟ್ಟ ಮಾತಾಡಲು ಮಾತಾಡಿದೆವು. ಇಲ್ಲ, ನೀವು ಸದನದಾಗ ಸ್ವಲ್ಪ ಮಾತಾಡ್ರಿ, ಜಿಲ್ಲಾ ಬಗ್ಗೆ ಚರ್ಚೆ ಮಾಡ್ರಿ ಅಂತ ಕೇಳಿದ್ರು ಕೂಡ ಇವತ್ತಿನವರೆಗೂ ಯಾರು ಒಬ್ರು ಕೂಡ ಈ ಭಾಗದ ಶಾಸಕರ ಮಾತಾಡಿಲ್ಲ. ಇದು ದುರ್ದೈವ ಅಂತ ಹೇಳ್ಬೋದು. ಯಾಕೆ ಗೊತ್ತಿಲ್ಲ, ಅವ್ರಿಗೆ ಜಿಲ್ಲಾ ಆಗ್ಬೇಕು ಬ್ಯಾಡೋ ಗೊತ್ತಿಲ್ಲ. ಮತ್ತ ಉತ್ತರ ಕರ್ನಾಟಕ ಅಭಿವೃದ್ಧಿನೂ ವಿಚಾರವಾಗಿ ಅವ್ರು ಮಾತಾಡ್ಬೇಕಾಯ್ತು, ಮಾತಾಡಿಲ್ಲ. ಇದನ್ನ ನಾವು ಖಂಡಿಸ್ತೇವೆ. ಇನ್ನು ಒಂದ್ ಎರಡು ದಿವಸ ಐತಿ, ಇನ್ನಾದ್ರೂ ಕೂಡ ಅವರ ಈ ಭಾಗದ ಶಾಸಕರು ಸದನದಾಗ ಧ್ವನಿ ಎತ್ತಬೇಕು, ಆ, ಈ ಭಾಗದ ಬಗ್ಗೆ, ಜಿಲ್ಲಾ ಬಗ್ಗೆ ಚರ್ಚೆ ಆಗ್ಬೇಕು ಆ, ಅಂತ ನಾವು ಈ ವೇದಿಕೆ ಮುಖಾಂತರ ಒತ್ತಾಯ ಮಾಡ್ತೀವಿ. ಆ, ಮತ್ತ ಆ, ಕೇಂದ್ರ ಸರ್ಕಾರ ಕೂಡ ಅವ್ರಿಗೆ ಡೆಡ್ ಲೈನ್ ಕೊಟ್ಟಿತ್ತು ಸರ್ಕಾರಕ್ಕೆ. ಅಧಿಕೃತವಾಗಿ ಆ, ಸುತ್ತೋಲೆ ಮುಖಾಂತರ ಅವ್ರಿಗೆ ನೋಟಿಸ್ ಕೊಡೋದಾಗ್ಲಿ, ಆ, ಮತ್ತೊಂದಾಗ್ಲಿ ಹೇಳ್ರು ಇವತ್ತಿನವರೆಗೆ ಕರ್ನಾಟಕ ಸರ್ಕಾರ ಆಗ್ಲಿ, ರಾಜ್ಯದ ಜನಪ್ರತಿನಿಧಿ ಆಗ್ಲಿ ಆ ಆ ಸುತ್ತೋಲೆ ಬಗ್ಗೆ ಒಬ್ರು ಕೂಡ ಇವತ್ತಿನವರೆಗೂ ಮಾತಾಡಿಲ್ಲ. ಅದನ್ನ ಈ ಭಾಗದ ಶಾಸಕರು, ವಿರೋಧ ಪಕ್ಷ ನಾಯಕರು ಆ, ಆ, ಸರ್ಕಾರಕ್ಕೆ ಕೇಳುವಂತದ್ದಾಗ್ಬೇಕು. ಆ, ಕೇಂದ್ರ ಸರ್ಕಾರ ಕೊಟ್ಟಂತ ಸುತ್ತೋಲೆ ಬಗ್ಗೆ ಆ, ಸರ್ಕಾರ ಏನ್ ಉತ್ತರ ಆ, ಕೊಟ್ಟೈತೆ ಅನ್ನೋದ ಸ್ಪಷ್ಟವಾಗಿ, ಸರ್ಕಾರ ನಿಲುವು ಏನ್ ಅನ್ನೋದ ಹೇಳುವಂತದ್ದಾಗ್ಬೇಕಂತ ನಾ ವಿರೋಧ ಪಕ್ಷದವ್ರಿಗೆ ಆ, ಈ ಆ, ಅಲ್ಲಿ ಸದನದಾಗ ನೀವು ಕೇಳ್ರಿ ಅನ್ನೋದು ಒತ್ತಾಯ ಮಾಡ್ತೀವಿ. ಆ, ಆದಷ್ಟು ಬೇಗ ಆ ಡೆಡ್ ಲೈನ್ ಇರ್ಬೋದು, ಆ, ಈಗ ಜಿಲ್ಲಾ ವಿಭಜನೆ ಆ, ಅಭಿವೃದ್ಧಿ ದೃಷ್ಟಿಯಿಂದ ಇರ್ಬೋದು, ಮತ್ತೊಂದು ದೃಷ್ಟಿಯಿಂದ ಇರ್ಬೋದು, ನಾವು ಕಳೆದ ಮೂವತ್ತು ವರ್ಷದಿಂದ ಈ ಭಾಗದ ಜನ ನಾವೆಲ್ಲ ಹಿರಿಯರು ಕೂಡಿ ಅಜ್ಜಗಳ ನೇತೃತ್ವದಲ್ಲಿ ಹೋರಾಟ ಮಾಡ್ಕೊತ ಬಂದೀವಿ. ಆ, ದಯಮಾಡಿ ತಾವ ಅದನ್ನ ಪರಿಗಣಿಸಿ ಆ, ಆದಷ್ಟು ಬೇಗ ಆ, ವಿಭಜನೆ ಮಾಡ್ರಿ, ಆ, ಚಿಕ್ಕೋಡಿ ಜಿಲ್ಲಾ ಮಾಡ್ರಿ ಅಂತ ಆ, ಈ ಅಜ್ಜಗಳ ನೇತೃತ್ವ, ಈ ಸಭೆಯ ನೇತೃತ್ವ ಅವ್ರ ಮುಖಾಂತರ ನಾವು ಸರ್ಕಾರಕ್ಕೆ ಹೇಳ ಇಷ್ಟಪಡ್ತೀವಿ.
ಇವತ್ತೆಲ್ಲ ಒಂದ್ ಕೆಲವೊಂದ್ ಜನ ಆ ಹೋರಾಟದಿಂದ ಅವ್ರು ಇವತ್ತು ನಮ್ಮ ಜೊತೆನೇ ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ಕೂಡ ಬೆಳಗಾವಿ ಜಿಲ್ಲೆ ಸುಮಾರು ಮೂರ್ ಸಾವಿರ ಹದಿಮೂರು ಸಾವಿರ ಕಿಲೋಮೀಟರ್ ಇಷ್ಟೊಂದು ವಿಸ್ತೀರ್ಣ ಹೊಂದಿದ್ರು ಕೂಡ ಈ ಒಂದು ಅಂದ್ರೆ ಈ ಜಿಲ್ಲೆ ಆಗುವಂತ ಕನಸು ನಮ್ಮದು ಬೇಕಾದ್ರೆ ನನ್ನ ಕನಸಾಗಿ ಉಳಿದದ. ಅದ್ರ ಈ ಬರುವ ಡಿಸೆಂಬರ್ ಅಲ್ಲಿ ಯಾವುದೇ ಪರಿಸ್ಥಿತಿ ಆಗ್ಬೇಕಂತ ನಮ್ ನಮ್ ನಮ್ಮೆಲ್ಲರ ಬೇಡಿಕೆ ಅದ. ಆ ನಿಟ್ಟಿನಲ್ಲಿ ನಾವೆಲ್ಲ ಹೋರಾಡ್ತಾ ಇದ್ವಿ. ಡಿಸೆಂಬರ್ ವೈಸ್ ಕೇಂದ್ರ ಸರ್ಕಾರ ಕೂಡ ಒಂದು ಇದಾಗ ಕೊಟ್ಟದ, ಡೆಡ್ ಲೈನ್ ಕೊಟ್ಟದ. ಏನಪ್ಪಾ ಅಂತಂದ್ರೆ ನಿಮ್ಗೆ ಏನಂದ್ರೆ ಕಂದಾಯ ವಿಭಾಗಗಳ ವಿಂಗಡಣೆ ಮಾಡೋದ್ರಿಂದ ಇದೇ ಅಂತಿಮ ಅಂತ ಹೇಳಿದ. ಆ ನಿಟ್ಟಿನಲ್ಲಿ ಸರ್ಕಾರಕ್ಕೆ ನಾವೆಲ್ಲರೂ ಒತ್ತಾಯ ಮಾಡ್ತಾ ಇದೀವಿ. ಏನಪ್ಪಾ ಅಂತಂದ್ರೆ ಬರುವ ಡಿಸೆಂಬರ್ ಮೂವತ್ತೊಂದಕ್ಕೆ ನಮ್ಮ ಬೆಳಗಾವನ್ನ ಡಿವೈಡ್ ಮಾಡಿ ಚಿಕ್ಕೋಡಿ ಜಿಲ್ಲೆಯಾಗಿ ಮಾಡ್ಬೇಕಂತ ನಾವು ನಮ್ಮೆಲ್ಲರ ಬೇಡಿಕೆ ಅದ. ಆ ಬೇಡಿಕೆಯ ಆ, ಬೇಡಿಕೆ ನಿಮಿತ್ತ ನಾವು ಇವತ್ತು ಒಂದು ಇಲ್ಲಿ ಪ್ರೆಸ್ ಮೀಟ್ ಕರೆದೆವು. ಅದು ಯಾವುದೋ ಪರಿಸ್ಥಿತಿ ನೆರವೇರಬೇಕಂತ ಹೇಳಿ ನಾನು ಒಂದೆರಡು ಮಾತು.
ಕೊಂಡು ಪೂಜ್ಯರ ಹಾದಿಯೊಳಗ ಬಹುಶಃ ಕಳೆದ ಮೂವತ್ತು ವರ್ಷಗಳಿಂದ ಟಿ ವೈ ಕಿವಡ್ ವಕೀಲ್ ಸರ್ ಇರ್ಬೋದು, ಬಾಳಾಸಾಹೇಬ್ ವಡ್ಡರ್ ಸರ್ ಇರ್ಬೋದು, ನಮ್ಮೆಲ್ಲರ ಹಿರಿಯರು ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸಂಗಪ್ಪ ಕಾಕ ಇರ್ಬೋದು, ಸುಮಾರು ಮೂವತ್ತು ವರ್ಷ ಬಹುಶಃ ಅಜ್ಜಾರ್ ಇನ್ನೂ ಕೂಡ ಈ ಮಠಕ್ಕೆ ಪಟ್ಟುಗಟ್ಟಿರ್ಲಿಲ್ಲ. ಅದಕ್ಕಿಂತ ಪೂರ್ವದೊಳಗ ಸುಮಾರು ಎಂಟು ವರ್ಷಗಳಿಂದ ಹಿಡಿದು ಇವತ್ತಿಗೆ ಮೂರು ದಶಕಗಳು ಹೋದಾಗನು ಕೂಡ ಈ ಜಿಲ್ಲೆ ಘೋಷಣೆ ಆಗ್ಲಿಲ್ಪ ಅಂತಂದ್ರೆ ಯಾಕ ಅಂತಕ್ಕಂಥದ್ದು ಮರೆಮಾಚಿದೆ. ಬಹುಶಃ ಭಾರತ ದೇಶದೊಳಗ ಒಂದು ಇತಿಹಾಸ ಇದೆ. ಭಾರತ ದೇಶಕ್ಕೆ ಸ್ವತಂತ್ರ ಸಿಗಬೇಕಾದ್ರೂ ಸಹಿತ ಬಹಳಷ್ಟು ಹೋರಾಟಗಳನ್ನು ಮಾಡಿದಾಗ ತ್ಯಾಗ ಬಲಿದಾನಗಳಾದಾಗ ಮಾತ್ರ ಆ ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ತು ಅಂತಕ್ಕಂಥದ್ದು ನಾವೆಲ್ಲ ಕೇಳ್ಕೊಂಡಿರ್ತಕ್ಕಂಥ ವಿಷಯ ಇದೆ. ಬಹುಶಃ ಯಾವುದೇ ಒಂದು ನಮ್ಮ ಕೆಲಸ ಕಾರ್ಯಗಳ ನಮ್ ಕೈಗೂಡ್ಬೇಕಾದ್ರೆ ಬಹುಶಃ ಹೋರಾಟಗಳು ಬಹಳ ಮುಖ್ಯವಾಗಿರ್ತಕ್ಕಂಥದ್ದಿದೆ. ಆ ಹಿನ್ನೆಲೆ ಒಳಗ ಬಹುಶಃ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡಿದ್ರು ಕೂಡ ಇದು ಏನ ಸಾಮಾನ್ಯ ಜನರ ಇದ್ರ ಕೈವಾಡದೆಯೋ, ಜನಪ್ರತಿನಿಧಿಗಳ ಕೈವಾಡದೆಯೋ, ಅಥವಾ ಈ ಒಂದು ಚಿಕ್ಕೋಡಿ ಜಿಲ್ಲೆಯ ಆಗಬಾರ್ದಂತ ಒಂದು ದೈವಿ ಶಕ್ತಿಯ ಕೈವಾಡದೆಯೋ ಏನು ನಮ್ಗೆಲ್ಲರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಆ ಹಿನ್ನೆಲೆ ಒಳಗ ಬಹುಶಃ ಇನ್ನ ಮುಂದಿನ ಚಳಿಗಾಲದ ಅಧಿವೇಶನದೊಳಗ ಬಹುಶಃ ಚಂದ್ರಕಾಂತ ಹುಕ್ಕೇರಿ ಅವರು, ಬಡಿಗೇರ್ ಪೂಜ್ಯರ ಒಂದು ನೇತೃತ್ವದೊಳಗ ಯಾವ ರೀತಿ ರೂಪುರೇಷೆಗಳನ್ನ ಹಾಕೊಂಡ್ರೆ ಇದು ಜಿಲ್ಲೆ ಆಗ್ತಾ ಇದೆ ಅಂತಕ್ಕಂಥದನ್ನ ಬಹುಶಃ ನಾವು ಗಾಂಧಿ ಮಾರ್ಕೆಟ್ ಒಳಗ ಜೆ ಎಚ್ ಪಟೇಲ್ ಅವ್ರು ಬಂದಾಗ ಒಂದ್ ಸಹಿತ ಈ ವಿಷಯ ಬಹಳಷ್ಟು ಪ್ರಸ್ತಾವನೆ ಆಗಿತ್ತು. ಹಾಗೂ ದಿವಂಗತ ಉಮೇಶ್ ಕತ್ತಿ ಅವರಿದ್ರು, ಎ ಬಿ ಪಾಟೀಲ್ ಇದ್ರು. ಅವ್ರು ಎಡಬಲ ಕುಂತಾಗ ಜೆ ಎಚ್ ಪಾಟೀಲ್ ಒಂದ್ ಮಾತನ್ನ ಹೇಳಿದ್ರು, ನಿಮ್ ಜಿಲ್ಲೆನ ಇವತ್ತ ಘೋಷಣೆ ಮಾಡಿ ಹೋಗು, ಅಥವಾ ನಾನು ಎಡಬಲ ಕುಂತವ್ರ ಇಬ್ರು ಹೂ ಅಂದ್ರಪ್ಪ ಅಂದ್ರ ನಾನ್ ಜಿಲ್ಲೆ ಘೋಷಣೆ ಮಾಡ್ತೇನೆ ಹೌದು ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ರು. ಆದ್ರೆ ಇದು ಕೊರತೆ ಎಲ್ಲಿ ಆಗ್ತಾ ಇದೆ ಅಂತ ಗೊತ್ತಿಲ್ಲ. ಆ ಹಿನ್ನೆಲೆ ಒಳಗೆ ಬಹುಶಃ ಈ ಚಿಕ್ಕೋಡಿ ಕಂದಾಯ ಜಿಲ್ಲೆ ಆಗ್ಬೇಕಾದ್ರ ಮುಂದಿನ ಹೋರಾಟಗಳನ್ನ ಯಾವ ರೀತಿ ನಾವು ಹಮ್ಮಿಕೊಳ್ಬೇಕು. ಅಷ್ಟು ಸರಳವಾಗಿರ್ತಕ್ಕಂಥ ಹೋರಾಟ ಮಾಡಿದ್ರೆ ಇವರು ಕೂಡ ಹಿಂದೆ ಬಿಜೆಪಿ ಸರ್ಕಾರ ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಹೋದ್ರು, ಕಾಂಗ್ರೆಸ್ ಸರ್ಕಾರದವ್ರು ನಾಳೆ ಘೋಷಣೆ ಮಾಡ್ತಾರೆ ಆಗಸ್ಟ್ ಹದಿನೈದು ನಾವೆಲ್ಲರೂ ಬಹುಶಃ ಆ ಪಕ್ಷಿ ಅಂತ ಕಾಕೊಂಡ್ ಕುಂತಿದ್ವಿ ನಾವು, ಇವತ್ತೇನೋ ಘೋಷಣೆ ಆಗ್ತೈತಿ ಅಂತ ತಿಳ್ಕೊಂಡ, ಆದ್ರೂ ಕೂಡ ಅದು ಕೂಡ ಕೈಗೂಡ್ಲಿಲ್ಲ. ಆ ಹಿನ್ನೆಲೆ ಒಳಗ ಬರ್ತಕ್ಕಂಥ ಚಳಿಗಾಲ ಅಧಿವೇಶನದೊಳಗ ನಿರಂತರವಾಗಿ ಈ ಚಿಕ್ಕೋಡಿಯ ಆ ತಾಲೂಕಿನಲ್ಲಿರ್ತಕ್ಕಂಥವ್ರು, ವಿವಿಧ ತಾಲೂಕುಗಳಿಂದ ಬಂದಂತವ್ರು ಎಲ್ಲರೂ ಕೂಡ್ಕೊಂಡು ಇದನ್ನು ನಮ್ಮ ಎ ಸಿ ಕಚೇರಿ ಮುಂದೆ ಯಾವ ರೀತಿ ಜಿಲ್ಲೆಯವನ್ನ ಮಾಡ್ಬೇಕಾದ್ರ ಹೋರಾಟವನ್ನ ಹಮ್ಮಿಕೊಳ್ಬೇಕಂತಕ್ಕಂಥದನ್ನ ಬಹುಶಃ ನಾವೆಲ್ಲ ಪೂಜ್ಯರ ಅದಿ ಒಳಗ ಆ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳೋಣ. ಬಹುಶಃ ಘಂಟಾಘೋಷವಾಗಿ ಮಾಡು ಇಲ್ಲವೇ ಮಡಿ ಅನ್ನತಕ್ಕ ಸರ್ಕಾರ ಘೋಷಣೆ ಮಾಡುವವರೆಗೂ ಕೂಡ ಅದನ್ನ ನಾವು ಕೈ ಬಿಟ್ಟು ಹೋಗೋದಿಲ್ಲ ಅಂತಕ್ಕಂಥ ನಿರ್ಧಾರವನ್ನ ಮುಂದಿನ ತೀರ್ಮಾನಗಳು ತೆಗೆದುಕೊಳ್ಬೇಕಾಗ್ತಾ ಇದೆ. ಆ ಹಿನ್ನೆಲೆ ಬಹುಶಃ ಸರ್ಕಾರ ಮತ್ತು ಜಿಲ್ಲಾ ಉಸ್ತುವಾರಿಗಳು ಆದಷ್ಟು ಬೇಗ ಈ ಚಿಕ್ಕೋಡಿ ಕಡೆಗೆ ಗಮನವನ್ನು ಹರಿಸಿ, ಆಮೇಲೆ ಚಿಕ್ಕೋಡಿ ಮತ್ತು ಈ ನಾಲ್ಕೈದು ತಾಲೂಕಿನ ಎಲ್ಲ ಜನಪ್ರತಿನಿಧಿಗಳು ಗಮನವನ್ನು ಹರಿಸಿ ಈ ಚಿಕ್ಕೋಡಿ ಜಿಲ್ಲೆಯನ್ನ ಕಂದಾಯ ಜಿಲ್ಲೆಯನ್ನಾಗಿ ಮಾಡಿದ್ರ ಬಹಳಷ್ಟು ಈ ಎಲ್ಲ ದೂರಿನಿಂದ ಬರ್ತಕ್ಕಂಥವ್ರಿಗೆ ಆ ಬಹಳಷ್ಟು ಅನುಕೂಲ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಬಹುಶಃ ಯಾವ ರೀತಿ ರೂಪುರೇಷೆಗಳನ್ನ ಹಾಕೊಳ್ಬೇಕಂತಕ್ಕಂಥದ್ದನ್ನು ಎಲ್ಲ ಹಿರಿಯರಾಗಿರ್ತಕ್ಕಂಥವ್ರು ಪೂಜ್ಯರ ಆದಿಯೊಳಗ ಆ ಒಂದು ಸಭೆಯನ್ನ ನಂತರದಲ್ಲಿ ಮಾಡೋಣ. ಇವತ್ತು ಬಹುಶಃ ನಾವು ನೀವೆಲ್ಲರೂ ಕೂಡ್ಕೊಂಡು ನಾವು ಮಾಡು ಇಲ್ಲವೇ ಮಡಿ ಅಂತಕ್ಕಂಥ ನಿರ್ಧಾರವನ್ನು ಮಾಡಿಕೊಂಡು ಜಿಲ್ಲೆ ಘೋಷಣೆ ಆಗುವವರೆಗೂ ಕೂಡ ನಾವ್ಯಾರು ವಿಶ್ರಮಿಸುವುದಿಲ್ಲ. ನಿರಂತರವಾಗಿ ಅನಿರ್ದಿಷ್ಟವಾಗಿ ಉಪವಾಸ ಸತ್ಯಾಗ್ರಹ ಮೂಲಕವಾದರೂ ಕೂಡ ನಾವು ಅದನ್ನ ಪಡ್ಕೊಳ್ಳೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಒಂದೆರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Audio Jungle.
ಸಂಪರ್ಣ ಮಹಾಸ್ವಾಮೀಜಿಯವರ ಚರಣಗಳಲ್ಲಿ ವಂದಿಸಿ, ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ, ಪತ್ರಿಕಾ ಬಾಂಧವರೇ, ಕನ್ನಡ ಪ್ರೇಮಿಗಳೇ, ಅನ್ನ ಸಂಬಂಧ. ಈಗ ನಾವೇ ಹೋರಾಟ ಚಾಲೂ ಮಾಡಿದ್ದೆವು, ಸೈಕಲ್ ಮ್ಯಾಗ ಹೋರಾಟ ಚಾಲೂ ಮಾಡಿದ್ವಿ. ಇಪ್ಪತ್ತೆಂಟು ಮೂವತ್ತು ವರ್ಷ ಆಗಿರ್ಬೇಕು. ಸರ್ಕಲ್ದಾಗ ಬಂದು ಸೈಕಲ್ ಮ್ಯಾಗ ಹೋರಾಟ ಮಾಡಿದ್ವಿ. ಹೆಂಡಾಸ್ಕೊಂಡ್ ಜಿಲ್ಲಾ ಬೇಕು, ಚಿಕ್ಕೋಡಿ ಜಿಲ್ಲಾ ಬೇಕು. ಅದು ಯಾಕೆ ನಮಗೆ ಬಂತಪ್ಪ ಅಂದ್ರೆ ಜೆ ಎಚ್ ಪಾಟೀಲ್ ಸಾಹೇಬ್ರ ಚಿಕ್ಕೋಡಿ ಜಿಲ್ಲಾ ಡಿಕ್ಲೇರ್ ಮಾಡಿದ್ರು, ತುತ್ತು ಕೊಟ್ಟರು ಮತ್ತು ಕಸ್ಕೊಂಡ್ ಬಿಟ್ರು ಅದನ್ನ ವಾಪಸ್. ಕಸ್ಕೊಳ್ಳೋಣ ನಾವು ಹೋರಾಟ ಚಾಲೂ ಮಾಡಿದ್ವಿ. ಈ ಶಿವ ವಕೀಲರ, ಬಾಳಾಸಾಹೇಬ್ ವಡ್ಡರ, ಮತ್ತು ಈಗ ಭಾಳ ಜನ ಹಚ್ಚಗೋಳ ಸಾಹೇಬ್ರಾಗಲಿ, ಕಟ್ಟಿಮನಿ ಸಾಹೇಬ್ರ, ವಡ್ಡರ ಸಾಹೇಬ್ರ, ಭಾಳ ಜನ ಅದ. ಎಂ ವಿ ಶೆಟ್ಟಿ ವಕೀಲರ, ಹಿರಿ ವಕೀಲರ, ಅವರು ಹೋರಾಟ ಮಾಡಿದ್ರು. ಯಾರಿಲ್ಲ ಅನ್ನಂಗಿಲ್ಲ. ಚಿಂಚಣಿ ಅಜ್ಜ ಚಿಂಚಣಿ ಅಜ್ಜಗಳು, ಚಿಕ್ಕೋಡಿ ಅಜ್ಜಗಳು ಜೋಡಿ ಎತ್ತಿದ್ದಂಗೆ ಅವ್ರ ಪಾಪ ಯಾವಾಗ ನಾವು ಫೋನ್ ಮಾಡಿದ್ರೆ ಹಜರ್. ಇಷ್ಟು ಸಹಕಾರ ಕೊಡಿದವರು ಎಲ್ಲ. ಈಗ ಜಿಲ್ಲಾ ಆದ್ಮೇಲೆ ನಾವು ಅಜ್ಜಗಳಿಗೆ ಕೊಡ್ಬೇಕು. ಆದ್ರೆ ಒಬ್ಬ ಅಜ್ಜಗಳನ್ನ ಕಳ್ಕೊಂಡು ಒಂದು ದುಃಖ ಅನಿಸ್ತೈತಿ. ಆದ್ರೂ ನಾವು ಎಲ್ಲ ಸರ್ವಸ್ವ ಇವ್ರ ಪಾದದಾಗ ನಾವು ಕಂಡಿದ್ದೆವು. ಸಂಪಾದನಾ ಮಹಾಸ್ವಾಮೀಜಿಗಳು ನೇತೃತ್ವದೊಳಗೆ ಜಿಲ್ಲಾ ಆಗಬೇಕು, ಕೇಂದ್ರ ಸರ್ಕಾರ ಈ ಮೂವತ್ತೊಂದರೊಳಗೆ ಮಾಡ್ಬೇಕಂತ ಈಗ ಡೆಡ್ಲೈನ್ ಕೊಟ್ಟಿದ್ದೆ. ಅದ್ರ ಒಳಗೆ ನೀವಂತಿ ತಾಲೂಕಾ ವಿಭಜನೆ, ಜಿಲ್ಲಾ ವಿಭಜನೆ ಮಾಡ್ಕೊಡ್ರಿ, ಅದ್ರೊಳಗೆ ಅದ್ರ ನಂತರ ನಿಮ್ಗೆ ಅವಕಾಶ ಇಲ್ಲ ಅಂತ ಅವ್ರು ಹೇಳಿದರು. ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದರು. ಈಗ ನಮ್ಮ ಚಿಕ್ಕೋಡಿ ಜಿಲ್ಲೆ ಪರವಾಗಿ ಈಗಾಗಲೇ ಅಲ್ಲಿ ಬ್ಯಾಟಿಂಗ್ ಮಾಡಿದವ್ರು ಯಾರಪ್ಪ ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬ್ಯಾಟಿಂಗ್ ಮಾಡಿದರು, ಸತೀಶ್ ಜಾರಕಿಹೊಳಿ ಮಾಡಿದರು, ಪ್ರಕಾಶ್ ಹುಕ್ಕೇರಿ ಸಾಹೇಬ್ ಮಾಡಿದರು, ಜೊಲ್ಲೆ ಅಕ್ಕಗಳು ಮಾಡಿದರು, ಮಹೇಂದ್ರ ತಂಬಣ್ಣವ್ರು ಮಾಡಿದರು, ಸಾಕಷ್ಟು ಜನಪ್ರತಿನಿಧಿಗಳು ಮಾಡಿದರು. ಇನ್ನು ಕೆಲವರು ಮಂದಿ ಅಂತ ಮೌನ ಇದಾರೆ. ಯಾಕೆ ಮೌನದವರು ದೇವ್ರಿಗೆ ಗೊತ್ತಾ. ಮತ್ತ ಯಾರೇ ಒಬ್ಬರು ದೊಡ್ಡ ಮನುಷ್ಯ ಅಂತಿದ್ರೆ ಕಂಟಕ ಅದಾವ. ಚಿಕ್ಕೋಡಿ ಜಿಲ್ಲಾ ಮಾಡಾಕ ಒಬ್ಬ ಮನುಷ್ಯ ಕಂಟಕ ಅದಾನು. ಅದು ಬರೋ ದಿವ್ಸನಾಗ ಯಾರು ಅನ್ನೋದು ನಾವು ಕ್ಲಿಯರ್ ಮಾಡ್ಬೋದು. ಆದ್ರೆ ಒಬ್ಬ ಮನುಷ್ಯ ಕಂಟಕ ಇದ್ದ ಕಾರಣ ನಮ್ಗೆ ವಿಘ್ನ ಬರಾಕೈತಿ. ಚಲೋ ಕೆಲಸ ಮಾಡ್ಬೇಕಾದ್ರೆ ಒಬ್ಬ ಕಂಟಕ ಬರ್ಬೇಕಾದ್ರೆ ಚಲೋ ಕೆಲಸ ಆಗಂಗಿಲ್ಲ. ಕೆಟ್ಟ ಕೆಲಸ ಏನೈತಿ ಯಾರಿಲ್ಲ ಅಂದ್ರೂ ಆಗಿರ್ತಾವ. ಅದಕ್ಕೆ ಅಡ್ಡಗಾಲ ಹಾಕಕಂದ್ರೆ ಈಗ ಗೋಕಾಕದವ್ರಿಗೂ ಚಳಿ ಹಣ್ಣು ತಿನ್ಸು, ನಮಗೂ ಚಳಿ ಹಣ್ಣು ತಿನ್ಸು. ನಮಗೆ ಗೋಕಾಕ್ ಜಿಲ್ಲಾ ಆದ್ರೆ ನಮ್ದೇನು ಇದಿಲ್ಲ, ನಮ್ಗೆ ಅಬ್ಜೆಕ್ಷನ್ ಇಲ್ಲ. ಮತ್ತೆ ನಮ್ಮ ಜಿಲ್ಲಾ ಆದ್ರೂ ಅವ್ರದ್ದು ಅಬ್ಜೆಕ್ಷನ್ ಇಲ್ಲ. ಅದು ಎರಡೂ ಜಿಲ್ಲಾ ನಮ್ಗೆ ಡಿಕ್ಲೇರ್ ಮಾಡಿದ್ರೆ ಈಗಾಗಲೇ ಹೇಳಿದೀವಿ. ಅವ್ರಿಗೂ ಆಗ್ಲಿ ನಮಗೂ ಆಗ್ಲಿ, ನಮ್ಗೆ ಅವ್ರು ಮಾಡಬೇಡ ಅಂತ ಏನು ಇಷ್ಟ ಇಲ್ಲ. ಅದಕ್ಕೆ ಜಾರಕಿಹೊಳಿ ಸಾಹೇಬ್ರ ಅಂತ ಕೂಡಲೇ ಜಾರಕಿಹೊಳಿ ಈಗ ನಮ್ಮ ರಾಜ್ಯ ನಮ್ಮ ಬೆಳಗಾವಿ ಜಿಲ್ಲಾದಾಗ ಸಚಿವರಂತ ಜಾರಕಿಹೊಳಿ ಸಾಹೇಬ್ರ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವರು ಅದಾರು. ಇವ್ರಿಬ್ರು ಮನಸ್ಸು ಮಾಡಿದ್ರೆ ಆಗಿನಾಗ ಜಿಲ್ಲಾ ಆಗ್ತೈತಿ. ಮತ್ತೆ ಈಗ ಸದ್ಯ ಅಧಿವೇಶನ ನಡೆದಿ, ಅಧಿವೇಶನದೊಳಗೆ ಏನೈತಿ ಚಿಕ್ಕೋಡಿ ಜಿಲ್ಲಾ ಡಿಕ್ಲೇರ್, ಚಿಕ್ಕೋಡಿ ಮತ್ತು ಗೋಕಾಕ್ ಎರಡೂ ಮಾಡಲಿ, ನಮ್ದು ತಕರಾರಿಲ್ಲ. ಕೂಡಲೇ ಜಿಲ್ಲಾ ಡಿಕ್ಲೇರ್ ಮಾಡಿ ನಮ್ದು ಏನು ಇಷ್ಟು ಹೋರಾಟ ಐತಿ, ಹೋರಾಟಕ್ಕೆ ಫಲ ಸಿಗಲಿ ಅಂತೇಳಿ ತಮ್ಮ ವಾಹಿನಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಚಿಕ್ಕೋಡಿ ಜಿಲ್ಲಾ ಮಾಡ್ತೇವು ಮಾಡ್ತೇವು ಅಂತಂದು ಬರೀ ಒಂದು ಆಶ್ವಾಸನೆ ಆಗಿದೆ. ಇಲ್ಲಿ ಸಾಕಷ್ಟು ಬಾರಿ ನಾವು ಪ್ರತಿಭಟನೆ ಮಾಡ್ಕೊತ ಬಂದು ಹಿಂದೂ ಕೂಡ ಹಿರಿಯರು ಎಷ್ಟೋ ಸಾರಿ ಮಾಡ್ಕೊತ ಬಂದಾರ. ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳು ಕಳೆದ್ವಿ. ಆದ್ರೂ ಕೂಡ ಜಿಲ್ಲಾ ಆಗತ್ತಿಲ್ಪ ಅಂತಂದ್ರು ಈ ಭಾಗದ ಜನರಿಗೆ ಮತ್ತು ನಮ್ಮ ಹೋರಾಟ ಸಮಿತಿಗೂ ಬಹಳಷ್ಟು ಒಂದು ನೋವು. ಪ್ರತಿ ಇಲೆಕ್ಷನ್ಗಳು ಬಂದಪ್ಪ ಅಂತಂದ್ರ ಮಾನ್ಯ ಶಾಸಕರು ಮತ್ತ ಮಾಜಿ ಎಂ ಪಿ ಸಂಸದರು ಎಂ ಎಲ್ ಸಿ ಅವರು, ನಾವು ಈ ಬಾರಿ ನಮ್ಮ ಚುನಾವಣೆ ಅಂದಾಗ ಆರಿಸ್ಕೊಡ್ರಿ, ನಾವು ಈ ಬಾರಿ ಜಿಲ್ಲಾ ನಾವು ಮಾಡ್ತೀವಿ ಅಂತ ಹೇಳ್ತಾರ. ಬಟ್ ಆದ್ರೂ ಕೂಡ ಇವ್ರಿಗೆ ಒಳಗಡೆ ಯಾವ ರೀತಿ ಕುದಿಯಾದೈತೋ ಅಥವಾ ಏನ ಆರೈತೋ ಗೊತ್ತಿಲ್ಲ. ಅಧಿವೇಶನಗಳು ಬಂದು ಅಂತಂದ್ರೆ ಇವ್ರ ಬಾಯೇ ಹೇಳಂಗಿಲ್ಲ. ಹೆಂಗ ನಮ್ಮ ವಿರೋಧ ಪಕ್ಷದ ನಾಯಕ ಆಗಿರ್ಬೋದು ಅಥವಾ ಒಂದು ಭ್ರಷ್ಟಾಚಾರ ವಿರುದ್ಧ ಏನ ಬಸನಗೌಡ ಪಾಟೀಲ್ ಅವ್ರು ಹುಡುಕ್ತಾರಲ್ಲ ಬಿಜಾಪುರ ಬಗ್ಗೆ, ಹಾಗೂ ಆ ರೀತಿ ಒಳಗ ನಮ್ ಶಾಸಕರು ಯಾಕೆ ಹುಡುಗಂಗಿಲ್ಲ ನಮ್ ಜಿಲ್ಲೆ ಬಗ್ಗೆ, ನಮ್ ಉತ್ತರ ಕರ್ನಾಟಕ ಬಗ್ಗೆ ಅಂತಕ್ಕಂಥ ಒಂದು ನಮ್ ಬಹಳ ನೋವು. ಯಾಕಂದ್ರೆ ಈ ಜಿಲ್ಲಾ ಮಾಡ್ಲಿಲ್ಲಪ್ಪ ಅಂತಂದ್ರ ಈಗ ನಾವು ಫ್ಲಡ್ ಬಂತ, ಫ್ಲಡ್ ಬಂದ ಟೈಮ್ದಾಗ ಡಿ ಸಿ ಎಷ್ಟ್ ಕಡೆ ಅಂತ ಓಡಾಡ್ಬೇಕು, ಮತ್ತೆ ಎಷ್ಟೋ ತಾಲೂಕುಗಳು ಅದಾವು, ರೈತರಿಗೆ ಎಷ್ಟೋ ತೊಂದರೆ ಆಗತೈತಿ. ಈಗ ನಾವ ನಮ್ಮ ಊರಿನ ಕೇರೂರು ಗ್ರಾಮದ ಸಮಸ್ಯೆ ಇಟ್ಕೊಂಡ ನಾವು ಸಾಕಷ್ಟು ಬಾರಿ ಮೊನ್ನೆ ನಾವು ಬೆಳಗಾವಿಗೆ ಹೋದ್ವು. ಬೆಳಿಗ್ಗೆ ಆರರಿಂದ ಏಳು ಗಂಟೆಗೆ ನಾವು ಮನಿ ಬಿಟ್ಟಪ್ಪ ಅಂದ್ರೆ ಬರ್ಬೇಕಾದ್ರ ಸಾಯಂಕಾಲ ಹೊಳ್ಳಿ ಏಳು ಗಂಟೆನ ಆಗತಿ. ಬರೀ ನಾವು ಚಿಕ್ಕೋಡಿ ಭಾಗದ ಜನ ಇದ್ ನಾವು. ಇನ್ನು ಅಥಣಿಯಿಂದ ತಿಕೋಟದಿಂದ ಹೋಗಿ ಬರ್ಬೇಕಾದ್ರ ಅವ್ರದ್ದು ಏನ್ ಸಮಸ್ಯೆ ಆಗತೈತಿ, ಯಾಕೆ ಈ ಭಾಗದ ಜನರಿಗೆ ಗೊತ್ತಾಗತ್ತಿಲ್ಲ, ಶಾಸಕರಿಗೆ ಎಲ್ಲಿ ಏನಾಗತೈತಿ ಅವ್ರಿಗೆ, ಯಾಕೆ ಅಧಿವೇಶನದಾಗ ಧ್ವನಿ ಎತ್ತತ್ತಿಲ್ಲ ಅನ್ನೋದು ನಮ್ದು ಬಹಳಷ್ಟು ನೋವಾಗತಿ. ಯಾಕೆ ಜಿಲ್ಲಾ ಮಾಡೋದವ್ರ ತಲೆಯಾಗ ಏನ್ ಇಲ್ಲನ, ಯಾಕೆ ಜಿಲ್ಲಾ ಆದ್ರ ಅವ್ರಿಗೆ ಏನಾರ ಅಡಚಣೆ ಐತೆನ? ಈಗ ಗೋಕಾಕು ಮಾಡ್ರಿ ಅಂತಂದ್ರ ಅವ್ರು ಬೇಡತ್ತಿರು, ಅಥಣಿ ಮಾಡ್ರಿ ಅಂತಾರು. ಬಟ್ ಇಲ್ಲಿ ಏನಾಗೈತೆ ಅಂತಂದ್ರ ಹತ್ತತ್ತು ಲಕ್ಷ ಇದ್ದುದು ಎಲ್ಲಾ ಜಿಲ್ಲೆಗಳು ಆಗಿದಾವ್ ಜನ ಇದ್ದ. ಆದ್ರ ನಮ್ಮ ಬೆಳಗಾವಿ ಜಿಲ್ಲೆ ಸುಮಾರು ಐವತ್ತು ಅರವತ್ತು ಲಕ್ಷಕ್ಕೆ ಹೆಚ್ಚಿನ ಜನಸಂಖ್ಯೆ ಹೊಂದಿದ್ದು. ಇದನ್ನ ಜಿಲ್ಲಾ ಮಾಡಕ್ ಆಗತ್ತಿಲ್ಪ ಅಂತಂದ್ರ ಏನ್ ಇವ್ರದ್ದು ತಲೆಯಾಗಿನ ವಿಚಾರಗಳ, ಏನ ರಾಜಕೀಯವಾಗಿ ಇವ್ರಿಗೆ ಏನಾರ ಹೊಡೆದ್ ಕುಡಿದ್ಗೆತ ಮಾಡಾಕದಾರು.